ಸರ್ಕಾರಕ್ಕೆ ಜೈಲ್ಗೆ ಹಾಕ್ತೀನ, ಜೈಲ್ಗೆ ಜೈಲಿಗೆ ನೀರು ಕೊಡಕ್ಕಾಗ್ತೀರ ನಿನ್ ಕೈಲಿ ರೈತರಿಗೆ.
ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಮುಖ್ಯಮಂತ್ರಿಗೆ, ರೈತ ವಿರೋಧಿ ಉಪಮುಖನಿಗೆ, ರೈತ ವಿರೋಧಿ ಗ್ರೇಟರ್ ಬೆಂಗಳೂರು ಅಧ್ಯಕ್ಷನಿಗೆ ನಟರಾಜನಿಗೆ, ರೈತ ವಿರೋಧಿ ಶಾಸಕನಿಗೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ನಡವಳಿಕೆಗೆ ಕೊಡುವುದಿಲ್ಲ, ಕೊಡುವುದಿಲ್ಲ. ಜೈಲಿಗೆ ನಾವು ರೈತ ವಿರೋಧಿ ಮುಖ್ಯಮಂತ್ರಿಗೆ, ರೈತ ವಿರೋಧಿ ಶಾಸಕನಿಗೆ, ರೈತ ವಿರೋಧಿ ಗ್ರೇಟರ್ ಬೆಂಗಳೂರು ಅಧ್ಯಕ್ಷನಿಗೆ, ರೈತ ವಿರೋಧಿ ಮುಖ್ಯಮಂತ್ರಿಗೆ ನಾವು ಅವಿವೇಕಿ ಮುಖ್ಯಮಂತ್ರಿಗೆ, ಅವಿವೇಕಿ ಉಪಮುಖ್ಯಮಂತ್ರಿಗೆ. ಸರ್ಕಾರವಂತೆ ಸರ್ಕಾರ, ಭೂಮಿಯನ್ನು ಉಳಿಸಿ, ಭೂಮಿಯನ್ನು ಭೂಮಿಯನ್ನು ಹುಚ್ಚ ನಟರಾಜ, ತಿಕ್ಲ ನಟರಾಜ. ಜೈ ಜವಾನ್.
ಇವತ್ತು ಈ ರಸ್ತೆ ತಡೆ ಪ್ರತಿಭಟನೆ ನಾವೇನು ನಿರ್ಧಾರ ಮಾಡ್ಕೊಂಡು ಬಂದಿದ್ದೀವಿ, ಆ ಪ್ರಕಾರ ದೇವಸ್ಥಾನದಲ್ಲಿ ಒಂದು ಸಭೆಗೆ ಬಂದಿದ್ದೆ. ಬಹಳಷ್ಟು ಜನ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ಕೇಂದ್ರದಲ್ಲಿ ಇರ್ತಕ್ಕಂಥವ್ರು ಯಾರು ಕೂಡ ರೈತಾಪಿ ಬದುಕಿನಿಂದ ಜೀವನ ಮಾಡ್ತಕ್ಕಂಥವ್ರು ಇಲ್ಲ. ಅವ್ರು ಯಾವುದೇ ಪಕ್ಷದಿಂದ ಆಯ್ಕೆ ಆಗಿರ್ಲಿ, ಅವರೆಲ್ಲರೂ ಕೂಡ ಅವರು ವ್ಯಾಪಾರ ಮಾಡೋಕ್ ರಾಜಕೀಯಕ್ಕೆ ಬಂದಿದ್ದಾರೆ. ಯಾಕೆ ಅವರು ರಾಜಕೀಯ ಮಾಡ್ತಾ ಇದ್ದಾರೆ ಅಂದ್ರೆ, ಯಾಕೆ ಅಂದ್ರೆ ಇವ್ರು ಮಾಡ್ತಾ ಇರುವ ಎಲ್ಲಾ ಭೂ ಸ್ವಾಧೀನವು ಎಲ್ಲಾ ಭೂ ಸ್ವಾಧೀನವು ಜನರ ಕಲ್ಯಾಣದ ದೃಷ್ಟಿ ಮಾಡಿದ್ದೆ. ನಿಮ್ಮ ರಾಜ್ಯ ನಿಮ್ಮ ರಾಮನಗರ ಜಿಲ್ಲಾಧಿಕಾರಿ ಕಚೇರಿಗೆ ಬಂದಾಗ ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಭೂಸ್ವಾ ಮತ್ತು ರಾಜ್ಯಗಳ ಮಟ್ಟದಲ್ಲಿ ಅವರವರು ಭೂಸ್ವಾಧೀನ ಕಾಯ್ದೆಗಳೇನ್ ಮಾಡ್ಕೊಂಡಿದ್ರು ಅವೆಲ್ಲ.
ಬೈರಮಂಗಲ ಮತ್ತು ಕಂಚಗಾರನ ಹೋಬಳಿ ಎಲ್ಲ ಜನ ಇವತ್ತು ಬಂದ್ ಮೂಲಕ, ಸ್ವಯಂ ಪ್ರೇರಿತವಾಗಿ ಬಂದ್ ಮೂಲಕ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಜನ ನಾವು ಇವತ್ತು ಭೂಮಿ ಕೊಡಲ್ಲ ಅಂತ ಹೊರಟಿದ್ದಾರೆ. ಸರ್ಕಾರಕ್ಕೆ ನಿಜವಾಗ್ಲೂ ಮಾನ ಮರ್ಯಾದೆ, ಈ ನೆಲದ ಅನ್ನ ಮತ್ತು ನೀರನ್ನ ಕುಡಿತಾ ಇದ್ರೆ, ರೈತರ ಪರವಾಗಿದ್ದೀವಿ ಅಂದ್ರೆ ಈ ಒಂದು ಭೂಸ್ವಾಧೀನ ಕಾಯ್ದೆನ ತಕ್ಷಣ ಕೂಡಲೇ ಕೈ ಬಿಡಬೇಕು.
ಇಲ್ಲದೆ ಹೋದ್ರೆ ಕರ್ನಾಟಕದಾದ್ಯಂತ ಉಗ್ರವಾದ ಹೋರಾಟವನ್ನು ಪ್ರಾರಂಭಿಸಬೇಕಾಗಿತ್ತು. ಸಿದ್ದರಾಮಯ್ಯ ಮತ್ತೆ D K Shivakumar, M B Patil ಬದಲು ಕಾನೂನುಗಳು ಜನಸಾಮಾನ್ಯರ ಪರವಾಗಿ ಇರೋಕೆ ಹೊರತು ಇವ್ರು ಎಲ್ಲೋ ಕೂತ್ಕೊಂಡು ಮಾಡೋದಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಗ್ರಾಮ ಸಭೆ ಮುಖಾಂತರ, ಗ್ರಾಮಗಳ ಮುಖಾಂತರ ಅವರ ಒಪಿನಿಯನ್ ತಗೊಂಡು ಅನಂತರ ಮಾಡ್ಬೇಕು ಹೊರತು ಎಲ್ಲೋ ಕೂತ್ಕೊಂಡು ನನಗೆ ಇಷ್ಟ ಬಂದದ್ದು ಗ್ರೇಟರ್ ಬೆಂಗಳೂರು, ಆ ಬೆಂಗಳೂರು, ಈ ಬೆಂಗಳೂರು ಮಾಡೋಕ್ಕಲ್ಲ. ಇಲ್ಲಿ ಊಟ ಮುಖ್ಯ. ಇವತ್ತು ಅಭಿವೃದ್ಧಿಯಿಂದ ಏನೆಲ್ಲ ಆಗಿದೆ ಅಂತ ಈಗಾಗಲೇ ಗೊತ್ತಾಗಿ ಕೊರೋನಾ ಬಂದ್ ಆಗಿದೆ. ಹಾಗಾಗಿ ರೈತ ಅವನು ಏನು ಇವತ್ತು ಒಂಬತ್ತು ಐನೂರು ಎಕರೆ ಏ ಸಾವಿರ ಒಂಬತ್ತು ಸಾವಿರ ಐನೂರು ಎಕರೆ ಏನಿದೆ, ಇದರಲ್ಲಿ ಎಷ್ಟು ಫಲವತ್ತಾದ ಭೂಮಿ ಇದೆ. ಆರು ಲಕ್ಷ ಲೀಟರ್ ಹಾಲಾಗ್ತಾ ಇದ್ದಾರೆ, ಮೂರು ಕೋಟಿ ರೂಪಾಯಿ ಗೂಡು ಬೆಳೀತಾ ಇದ್ದಾರೆ, ಹತ್ತು ಲಕ್ಷ ಮರಗಳಿದೆ, ಮೂರು ಲಕ್ಷ ತೆಂಗಿನ ಮರಗಳಿದೆ, ಇಷ್ಟೆಲ್ಲ ಎರಡು ನದಿಗಳಿರ್ತದೆ. ಇಂಥ ಫಲವತ್ತಾದ ಭೂಮಿ ಯಾತಕ್ಕೋಸ್ಕರ? ಈಗಾಗಲೇ ಕೆ ಎ ಡಿ ಲಕ್ಷಾಂತರ ಎಕರೆ ಬಿದ್ದಿದೆ, ಅದನ್ನೇ ಇವ್ರು ಬಳಸ್ಕೊಳ್ಳದೆ ಇವರು ಭೂದಾಹ ಎಲ್ಲ ಸರ್ಕಾರಗಳು ಒಂದೇ. ಹಾಗಾಗಿ ನಾವು ತಾಳ್ಮೆಯಿಂದ ಹೇಳ್ತಾ ಇದೀವಿ, ಸಣ್ಣ ಪ್ರಮಾಣದ ಹೋರಾಟದ ಮುಖಾಂತರ ಹೇಳ್ತಾ ಇದೀವಿ. ಇದನ್ನ ನೀವು ಮಾಡದೆ ಹೋದ್ರೆ ಏನು ವಿಧಾನಸೌಧದ ಮೂರನೇ ಮಾಡಿಯಿಂದ ನಿಮ್ನೆಲ್ಲರನ್ನು ನಾವು ಕೆಳಗೆ ಕಿತ್ತಾಕ್ಬೇಕಾಗ್ತದೆ. ರೈತ ಎದ್ರೆ ನಿಮ್ಮ ವಿಧಾನಸೌಧದಲ್ಲಿ ಮೂರನೇ ಮಾಡಿಲಿರೋ ಕುರ್ಚಿಗಳು ಅಳ್ಳಾಡಕ್ಕೆ ಇರ್ತವೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್, ನಿಮ್ಮ ಹಠವನ್ನ ಬಿಟ್ಟು ರೈತರ ಹಿತಕ್ಕೋಸ್ಕರ ಇರಿ. ಎಂಜಲ್ ಕಾಸು ಕೈ ಒಡ್ಬೇಡಿ. ನೀವೆಲ್ಲ ಎಂಜಲ್ ಕಾಸಲ್ಲೇ ಬೈತಾ ಬಡ ತಿರ್ತಾ ಇರೋದು. ರೈತರು ಬೆಳೆದ ಅನ್ನ ತಿನ್ನಿ. ಹಾಗಾಗಿ ಇವತ್ತು ಸಾಂಕೇತಿಕವಾಗಿ ಹೋರಾಟ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಿರಂತರವಾದ ಉಗ್ರ ಹೋರಾಟ, ನೈಸ್ ರೋಡ್ ಬಂದು, ಬೆಂಗಳೂರು ಮೈಸೂರು ಬೆಂಗಳೂರು ಮೈಸೂರು ರೋಡ್ ಬಂದು, ಮತ್ತೆ ಎಲ್ಲ ಅನಿರ್ದಿಷ್ಟ ಕಾಲ ಹೋರಾಟಗಳು, ಧರಣಿಗಳು, ಸತ್ಯಾಗ್ರಹಗಳು. ಈ ಹೋರಾಟದ ಹಿಂದೆ ಇಡೀ ಕರ್ನಾಟಕದ ಪ್ರಗತಿಪರ ಸಂಘಟನೆಗಳು, ರೈತ ಹೋರಾಟಗಳು, ಮಹಿಳಾ ಸಂಘಗಳು ಎಲ್ಲರೂ ಇದ್ವಿ. ಹಾಗಾಗಿ ಒಂಚೂರು ಮಾನ ಮರ್ಯಾದೆ ಇದ್ರೆ ನಿಮ್ಗೆ ಅನ್ನ ತಿಂತಿದ್ರೆ, ಎಂಜಲ್ ಕಾಸು ತಿಂತೀವಿ ಅಂದ್ರೆ ಬ್ಯಾಡಿ ಮಾಡಿ, ಅನ್ನ ತಿಂತೀನಿ ಅಂತ ತಟ್ಟೆಗೆ ಅನ್ನ ಹಾಕೊಂಡು ತಿಂತೀನಿ ಅಂದ್ರೆ ತಕ್ಷಣ ಕೈ ಬಿಡಬೇಕು ಅಂತ ಎಚ್ಚರಿಸ್ತಾ ಇದೀವಿ. ಹಾಗಾಗಿ ಈ ಒಂದು ಕೆಲಸ. ನನ್ನ ಹೆಸರು ಹೊನ್ನೂರು ಪ್ರಕಾಶ್ ಅಂತ. ನಾನು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ಸಂಘ ಹಾಗೂ ಹಸಿರು ಸೇನೆಯ ರೈತ.
ಬಿಡದಿ ಹೋಬಳಿ ಬೈರಮಂಗಲ ಹಾಗೂ ಕಂಚಗಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಮಾರು ಇಪ್ಪತ್ತಾರು ಹಳ್ಳಿಗಳ ಗ್ರಾಮಸ್ಥರು ಕರ್ನಾಟಕ ನಗರಾಭಿವೃದ್ಧಿ ಪ್ರಾಧಿಕಾರದ ಸಾವಿರದ ಒಂಬೈನೂರ ಎಂಬತ್ತೇಳರ ಕಾಯ್ದೆ ಪ್ರಕಾರ ನಡೀತಾ ಇರ್ತಕ್ಕಂಥ ಬಲವಂತ ಮತ್ತು ಅನ್ಯಾಯದ ಭೂಸ್ವಾಧೀನವನ್ನು ವಿರೋಧ ಮಾಡಿ ಆ, ಆಕ್ಷೇಪಣೆಗಳನ್ನು ಸಲ್ಲಿಸಿದ್ದಾರೆ.
ಇವತ್ತೊಂದಿನ ಮುಗಿತೆ ಅಂತ ತಿಳ್ಕೊಬೇಡಿ, ಇನ್ನು ಸ್ಟಾರ್ಟ್ ಅಂತ ಹೇಳಿದ್ರೆ ಆರಂಭ ಇದು. ಇನ್ನು ಅಗ್ನಿ ಪಕ್ಷಿಗಳು ನಮಗೆ ಅಗ್ನಿ ಪರೀಕ್ಷೆಗಳು ಎದುರಾಗ್ತವೆ. ನಮ್ಮಲ್ಲೇ ಮೀನ್ ಸಾಧಕರು ಹುಟ್ಟಿರ್ತಾರೆ, ನಮ್ಮಲ್ಲೇ ಹಳ್ಳಿ ಅವ್ರ ಪರ ಇವ್ರ ಪರ ಅವ್ರ ಚೀಲಗಳು ಹುಟ್ಟಿರ್ತಾರೆ, ಸಿಕ್ಕಾಪಟ್ಟೆ ಕಿಚ್ಚು ಸುರಿತಾರೆ. ನಾವು ಯಾವುದಕ್ಕೂ ತಾಳ್ಮೆ ಕೆಡ್ಕೋಬಾರ್ದು, ಯಾವ್ದು ತಾಳ್ಮೆ ಕೆಡಬಾರ್ದು. ಶಾಂತಿಯುತವಾಗಿ ನಮ್ಮ ಹೋರಾಟ ನಮ್ಮ ಭೂಮಿ ಉಳಿಯೋದ ಹೊರತು ನಮ್ಮ ಪಕ್ಕದ ಅಣ್ಣ ತಮ್ಮಿಂದ್ರೋ ನಮ್ಮ ಪಕ್ಕದ ನೀರ್ ಸಾಧಕರ ಬಗ್ಗೆ ಅಲ್ಲ.
ನ್ಯಾಯಬದ್ಧವಾಗಿ ಮತ್ತು ಕಾನೂನುಬದ್ಧವಾಗಿ ಆಕ್ಷೇಪಣೆಗಳನ್ನ ಸಲ್ಲಿಸಿದ ನಂತರನು ಶೇಕಡ ಎಂಬತ್ತಕ್ಕಿಂತ ಹೆಚ್ಚಿನ ರೈತರು ನಮ್ಮ ಒಪ್ಪಿಗೆ ಇಲ್ಲ ಅಂತೇಳಿ ಆಕ್ಷೇಪಣೆ ಸಲ್ಲಿಸಿದ ನಂತರನು ಭೂಸ್ವಾಧೀನ ಪ್ರಕ್ರಿಯೆಯನ್ನ ರದ್ದುಪಡಿಸುವ ಯಾವುದೇ ಕ್ರಮವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಕೈಗೊಳ್ತಾ ಇಲ್ಲ.
ನಮ್ಮ ಉದ್ದೇಶ ಈ ಭೂಮಿ ಉಳಿಬೇಕು ಅಷ್ಟೇ. ಅಲ್ಲಿ ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಯಾರು ಕಳ್ತನ ಮಾಡ್ತಾರೆ, ಯಾರು ಹುಟ್ಟಾಕ್ತಾರೆ ಗಲಾಟೆನ, ಯಾವಕ್ಕೂ ತಲೆ ಕೆಡಿಸ್ಕೋಬಾರ್ದು.
ಇದು ಸರಿಯಲ್ಲ. ಈ ಹೋರಾಟ ಅತ್ಯಂತ ನ್ಯಾಯಯುತವಾಗಿದೆ, ಕಾನೂನುಬದ್ಧವಾಗಿದೆ.
ನಮ್ಮ ಅಣ್ಣ ತಮ್ಮ ಇರ್ಬೋದು, ಎಮ್ ಎಲ್ ಇರ್ಬೋದು, ಏನೇ ಆಗಲಿ ಗುರಿ ಒಂದೇ, ನಮ್ಮ ಭೂಮಿ ಉಳಿಬೇಕು.
ಈ ಹೋರಾಟ ಆ, ಕರ್ನಾಟಕ ರಾಜ್ಯದ ರೈತರ ಒಂದು ಹೋರಾಟ ಆಗಿದೆ.
ನಮ್ಮ ಮಕ್ಕಳಿಗೆ ಕೊಡದೆ ಹೋದ್ರೆ ನಮ್ಮ ಮಕ್ಕಳು ನನ್ನ ಶಾಪ ಹಾಕ್ತಾರೆ, ನಮ್ಮ ಅಪ್ಪ ಬಡಿಗೆಲ್ಲ ಹೋರಾಟ ಮಾಡಿಲ್ಲ ಅಂತ ಬೈತಾರೆ.
ಇದು ಫಲವತ್ತಾದ ಕೃಷಿ ಭೂಮಿ ಉಳಿಸ್ಕೊಳ್ಳುವ ದೃಷ್ಟಿಯಿಂದ ನಡೀತಾ ಇರ್ತಕ್ಕಂಥ ಹೋರಾಟ. ಎಲ್ಲ ಒಂದು ನೀರಾವರಿ ಇರುವಂತ ಕೃಷಿ ಮುನ್ನೂರ ಅರವತ್ತೈದು ದಿನನೂ ಮಾಡುವಂತ ಒಂದು ಫಲವತ್ತಾದ ಭೂಮಿಯಲ್ಲಿ ನಗರಾಭಿವೃದ್ಧಿ ಉಪನಗರಗಳ ಯೋಜನೆ ಮಾಡ್ತಕ್ಕಂಥದ್ದನ್ನ ಸರ್ಕಾರ ಕೈ ಬಿಡಬೇಕು ಅಂತ ಹೇಳಿ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಸಮಿತಿ ಪರವಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಇದೇ ತಿಳ್ಕೊಳ್ಳಿ ನೀವು, ನಾವು ಹೋರಾಟ ಮಾಡದೆ ಹೋದ್ರೆ ಮುಂದಿನ ಮಕ್ಕಳು ನಮ್ಮನ್ನ ಬೈತಾರೆ. ಹಾಗಾಗಿ ನಾವು ಯಾರು ಬಯಸ್ಕೋದ ಪ್ರಾಮಾಣಿಕ ಪ್ರಯತ್ನ, ಯಾವ ಎಂ ಎಲ್ ಎ, ಯಾವ ಮಿನಿಸ್ಟರ್, ಯಾವ ಎಸ್ ಪಿ, ಡಿ ಸಿ ಯಾವುದೇ ಕಾರಣಕ್ಕೂ ನಾವು ಕೊಟ್ಬಾರ್ದು.
ಇಲ್ಲ ಅಂತಂದ್ರೆ ರಾಜ್ಯ ಮಟ್ಟಕ್ಕೆ ಈ ಹೋರಾಟವನ್ನು ವಿಸ್ತರಿಸಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಆದ್ರೆ ಡ್ಯಾಮ್ ಇರಬೇಕು, ಅಲ್ಲಿ ಗೇಟ್ ತರ ಬೆಳೆಸೋದು, ಯಾರಿಗೂ ತೊಂದರೆ ಕೊಡಬಾರ್ದು, ಯಾರು ತೊಂದರೆ ಕೊಡಬಾರ್ದು, ಹೋರಾಟ ಮಾಡ್ಬೇಕಾಗ್ತದೆ.
ಟಿ ಯಶವಂತ, ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಹಾಗಾಗಿ.
ಫಲವತ್ತಾಗಿರುವಂಥ ಭೂಮಿ, ಈ ಭೂಮಿನ ಸರ್ಕಾರ ಸ್ವಾಧೀನ ಪಡಿಸ್ಕೊಳ್ತಾ ಇರ್ತಕ್ಕಂಥದ್ದು ಆಶ್ಚರ್ಯಕರ. ಬೇಕಾದಷ್ಟು ಖರಾಬ್ ಭೂಮಿ, ಬೇರೆ ಬಂಡೆ, ಅದು ಉತ್ಕೃಷ್ಟವಿಲ್ಲದಂಥ ಜಮೀನನ್ನ ಇವ್ರು ತಗೊಂಡು ಮಾಡ್ಬೋದು. ಇವ್ರೇನಾದ್ರೂ ಸ್ವಾಧೀನನ ವಿತ್ಡ್ರಾ ಮಾಡಲಿಲ್ಲ ಅಂದ್ರೆ ಬೇರೆ ಜಿಲ್ಲೆನಲ್ಲಿ ಮಾಡ್ದಂಗೆ ನಾವು ಚಳುವಳಿನ ದೊಡ್ಡ ರೂಪಕ್ಕೆ ತಗೊಂಡೋಗ್ತೀವಿ. ಈಗಾಗಲೇ ಇದಕ್ಕೆ ಕೋಡಿಹಳ್ಳಿ ಚಂದ್ರಶೇಖರ್ ಕೂಡ ಬೆಂಬಲ ವ್ಯಕ್ತಪಡಿಸವ್ರೆ, ಪ್ರಕಾಶ್ ಅಣ್ಣರವ್ರೆ, ಮತ್ತೆ ಸ್ಥಳೀಯ ರೈತರುಗಳನ್ನ ಒಳಗೊಂಡಂತೆ ರೈತರ ಜೊತೆ ಮಾತಾಡಿಕೊಂಡು ಈ ಸ್ವಾಧೀನ ಕೈ ಬಿಡೋವರೆಗೂ ಚಳುವಳಿ ನಿಲ್ಸೋದಿಲ್ಲ. ಮುಂದಿನ ದಿನಗಳಲ್ಲಿ ತನ್ನಲ್ಲಿರ್ತಕ್ಕಂಥ ದನ, ಹಸು, ಕರು ಮತ್ತೆ ಟ್ರ್ಯಾಕ್ಟರ್ಗಳು ತಗೊಂಡು ರಸ್ತೆಗಿಳಿಯುವಂತ ಸಂದರ್ಭ ಬಂದಿದೆ. ಕೂಡಲೇ ಉಸ್ತುವಾರಿ ಮಂತ್ರಿ ಆಗ್ಬೋದು, ಡಿ ಸಿ ಎಂ ಅವರಾಗ್ಬೋದು, ಮುಖ್ಯಮಂತ್ರಿಗಳಾಗ್ಬೋದು, ಇದ್ರ ಬಗ್ಗೆ ಸೂಕ್ತ ನಿರ್ಧಾರ ತಗೋಬೇಕು ಅಂತಕ್ಕಂಥದ್ದನ್ನ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಮತ್ತು ಗ್ರಾಮ ಬೈರಮಂಗಲ ಗ್ರಾಮ ಪಂಚಾಯಿತಿಯ ಹತ್ತು ಕಂದಾಯ ಗ್ರಾಮಗಳು ಹಾಗೂ ಉಪಗ್ರಾಮಗಳಾದಂಥ ಸುಮಾರು ಹದಿನಾಲ್ಕು ಗ್ರಾಮಗಳು, ಇಪ್ಪತ್ತ ನಾಲ್ಕು ಗ್ರಾಮಗಳು ಹಾರೋಹಳ್ಳಿ ಹೋಬಳಿ ಹಾರೋಹಳ್ಳಿ ತಾಲೂಕಿನ ಒಂದು ಭಾಗಶಃ ಒಡೆರಳ್ಳಿ ಜಾಗ ಒಂಬತ್ತು ಸಾವಿರದ ನಾಲ್ಕುನೂರು ಎಕರೆ ಭೂಮಿನ ಈ ಹಿಂದೆ ಕುಮಾರಸ್ವಾಮಿ ಅವರ ಕಾಲದಲ್ಲಿ ಏನು ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿ ಸಿ ಡಿ ಪಿ ರೆಡ್ ಆಗಿತ್ತು. ಅದನ್ನ ಅವಾಗ ರೈತರುಗಳು ಹೋರಾಟ ಮಾಡಿದ ಸಂದರ್ಭದಲ್ಲಿ ಅವರು ಅದನ್ನ ಹಂಗೆ ಸ್ಟಾಪ್ ಮಾಡಿದ್ರು. ತದನಂತರ ಈಗಿನ ಗೌರ್ಮೆಂಟ್ ಇದನ್ನ ಅಕ್ವಿಷನ್ ಮುಂದಾಗಿದೆ. ನಮ್ಮ ಮೊದಲನೇ ಆದ್ಯತೆ ಏನಂದ್ರೆ, ಒತ್ತಾಯ ಏನಂತ ಅಂದ್ರೆ, ಇದು ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿನ ಅಥವಾ ಲೇಔಟ್ಗೆ ಯೋಗ್ಯವಾದ ಭೂಮಿನ? ಬೆಂಗಳೂರು ಸುತ್ತಮುತ್ತಲೇ ಈಗ already B D A layout Kempegowda ಬಡಾವಣೆ ಇರ್ಬೋದು, ಅರ್ಕಾವತಿ ಬಡಾವಣೆ ಇರ್ಬೋದು, ಶಿವರಾಮ್ ಕಾರಂತ್ ಬಡಾವಣೆ ಇರ್ಬೋದು, ಬನಶಂಕರಿ ಆರನೇ ಅಂತ ಇರ್ಬೋದು, ಅಂಜನಾಪುರ ಇರ್ಬೋದು.
ಒಂಬತ್ತು ಸಾವಿರದ ಆರುನೂರು ಎಕರೆ ಗ್ರೇಟ್ ಬೆಂಗಳೂರಿಗೆ ಪ್ರಾಧಿಕಾರಕ್ಕೆ ಏನು ಭೂಸ್ವಾಧೀನ ಮಾಡ್ಕೋತಾರೋ, ಇಲ್ಲಿ ಇರುವ ರೈತರು ಎಲ್ಲ ಹತ್ತು ಕುಂಟೆ, ಹದಿನೈದು ಕುಂಟೆ, ಇಪ್ಪತ್ತು ಕುಂಟೆ, ಅರ್ಧ ಎಕರೆ ಅವರೇ. ಇವ್ರನ್ನೆಲ್ಲ ಒಕ್ಕಲೆಬ್ಬಿಸಿ ಇವ್ರು ಭೂಸ್ವಾಧೀನ ಮಾಡ್ಕೋಬೇಕಾದ್ರೆ ವಂಶ ಪಾರಂಪರ್ಯವಾಗಿ ಅವ್ರ ವಂಶ ನಿರ್ಮೂಲನ ಆಗಿರ್ತದೆ. ಅದಕ್ಕೋಸ್ಕರ ನಾವು ಪ್ರತಿಭಟನೆ ಎಲ್ಲವರೆಗೂ ಪ್ರತಿಭಟನೆ ಮಾಡ್ತೀವಿ. ಇದನ್ನ ಕೈ ಬಿಡಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ.
ಸರ್ಕಾರಕ್ಕೆ ಜೈಲ್ಗೆ ಹಾಕ್ತೀನ? ಜೈಲ್ಗೆ ಜೈಲು ನೀರ್ ಕೊಡಕ್ಕಾಗ್ತೀರ ನಿನ್ ಕೈಲಿ ರೈತರಿಗೆ?
ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಮುಖ್ಯಮಂತ್ರಿಗೆ, ರೈತ ವಿರೋಧಿ ಉಪಮುಖನಿಗೆ, ರೈತ ವಿರೋಧಿ ಗ್ರೇಟರ್ ಬೆಂಗಳೂರು ಅಧ್ಯಕ್ಷನಿಗೆ, ನಟರಾಜನಿಗೆ, ರೈತ.
ವಿರೋಧಿ ಶಾಸಕನಿಗೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ನಡವಳಿಕೆಗೆ ಕೊಡುವುದಿಲ್ಲ, ಕೊಡುವುದಿಲ್ಲ. ಜೈಲಿಗೆ ನಾವು. ರೈತ ವಿರೋಧಿ ಮುಖ್ಯಮಂತ್ರಿಗೆ, ರೈತ ವಿರೋಧಿ ಶಾಸಕನಿಗೆ, ರೈತ ವಿರೋಧಿ ಗ್ರೇಟರ್ ಬೆಂಗಳೂರು ಅಧ್ಯಕ್ಷನಿಗೆ.